Hi friends, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಬಟ್ಟೆಗಳನ್ನ ಪ್ಯಾಕ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಏನು ಅಂತ ಅಂದ್ಬಿಟ್ಟು ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತು ಏನೆಲ್ಲ ಪ್ಯಾಕ್ ಮಾಡ್ತೀನಿ ಏನು ಎತ್ತ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜೊತೆಗೆ ಕೆಲವೊಂದು ಏನೋ ನನ್ನ ಫ್ರೆಂಡ್ ಪರ್ಚೇಸ್ ಮಾಡಬೇಕಂತೆ, ಹಾಗಾಗಿ ನಮ್ಮ ಮನೆ ಹತ್ರನೇ ಇಲ್ಲ ಒಂದು ಝುಡಿಯೋ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದಾದಮೇಲೆ ಒಂದು ಫ್ಲವರ್ ರೆಡಿ ಮಾಡೋಕ್ಕಿದೆ. ಫ್ಲವರ್ ಅಂತ ಅಂದರೆ ದೀಪಲೆ ಕಂಬಕ್ಕೆ ಒಂದು ಫ್ಲವರ್ದು ಡಿಸೈನ್ ಆಗಿ ನಾವು ಒಂದೇನೋ ಕ್ರಿಯೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿರೋದು. ನಮ್ಮ ಅತ್ತೆ, ಅತ್ತೆ ಅಂದರೆ ಸೋದರತ್ತೆ ಬಂದು ಅವರು ಹಾರ ಇದು ಎಲ್ಲನೂ ಮಾಡಿಕೊಡ್ತಾರೆ. ಸೊ ನನಗೆ ಒಂದು ಐಡಿಯಾ ಬಂತು, ಈ ಥರ ಒಂದು ದೀಪಲೆ ಕಂಬಕ್ಕೆ ಹಬ್ಬಕ್ಕೆ ಈ ಥರ ಮಾಡ್ಕೊಳ್ಳೋಣ ಅಂತ. ಸೊ ಅದು ಯಾವ ರೀತಿ ಏನು ಅಂತ ಅವ್ರಿಗೆ ಐಡಿಯಾ ಕೊಡ್ತಾ ನಾನು ಹೇಳ್ತೀನಿ, ಅವರು ಅದನ್ನು ಕ್ರಿಯೇಟ್ ಮಾಡ್ತಾರೆ. ಸೊ ಯಾವ ರೀತಿ ಹೇಗೆ ಅಂತ ಅಂದ್ಬಿಟ್ಟು ಅದನ್ನು ಸಹ ನಿಮ್ಮ ಜೊತೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತು ಆ್ಯಸ್ ಯೂಶುವಲ್ ಎಲ್ಲ ಕೆಲಸ ಎಲ್ಲ ಮುಗ್ದಿದೆ. ಸೊ ಇವಾಗ ನಾನು ರೆಡಿನೂ ಆಗಿದ್ದೀನಿ. ಇವಾಗ ಟೈಮು 10:15 ಆಗಿದೆ. ಸೊ ಇವಾಗ ಫ್ರೆಂಡ್ ಬರ್ತಾಳೆ. ಅದಕ್ಕೂ ಮುಂಚೆ ನಾನು ನಮ್ಮ ಅತ್ತೆ ಮನೆಗೆ ಹೋಗಿರ್ತೀನಿ. ಅವಳಿಗೂ ಗೊತ್ತು ಅತ್ತೆ ಮನೆ, ಅಲ್ಲಿಗೆ ಬರ್ತಾಳೆ. ಸೊ ಅಲ್ಲಿಂದ ನಾವು ಹೊರಡ್ತೀವಿ. ಅದಕ್ಕೂ ಮುಂಚೆ ನಾನು ಒಂದು ವಿಡಿಯೋ ಹೇಳಿದ್ನಲ್ಲ ಫ್ಲವರ್ದು, ಅದನ್ನು ನಾನು ಒಂದು ಡಿಸೈನ್ನ ಹಾಕಾದ್ಮೇಲೆ ಸೊ ಅವರು 4 ಫ್ಲವರ್ನ ನಾನು ಹಾಕಿ ಅಂತ ಹೇಳಿದ್ದೀನಿ, ಕಲರ್ ಬೇರೆ ಬೇರೆದು. ಸೊ ಅದು ರೆಡಿ ಮಾಡಾದಮೇಲೆ ನಾನು ಫುಲ್ ವಿಡಿಯೋ ನಿಮ್ಗೆ ತೋರಿಸ್ತೀನಿ. ಜಸ್ಟ್ ಇವಾಗ ಯಾವ ರೀತಿ ಮಾಡೋದು ಏನು ಅಂತ ಆ ಒಂದು ವಿಡಿಯೋ, ಒಂದು ಫ್ಲವರ್ದು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ, ನಾನು ಏನೆಲ್ಲ ಪ್ಯಾಕ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ಯಾವ ಸೀರೆ ತೊಗೊಬೇಕು ಅಂದ್ಕೊಂಡಿದ್ದೀನಿ ಅಂದರೆ ಅಲ್ಲಿ ಫಂಕ್ಷನ್ಗೆ ಉಡೋದಕ್ಕೆ, ಆ ಒಂದು ಎಲ್ಲ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜೊತೆಗೆ ಇವತ್ತು ಟಿಫನ್ ಬಂದು ದೋಸೆ ಮತ್ತು ಏನು ಕುಂಬಳಕಾಯಿ ಪಲ್ಯ ಮಾಡಿದ್ದೀವಿ. ನಾನಲ್ಲ, ಹಸ್ಬೆಂಡು. ಸೊ ಆ ಒಂದು ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ friends, please like, share, comment ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಇವಾಗ ಅತ್ತೆ ಮನೆಗೆ ಹೋಗೋಣ. ನಂದು ಎಲ್ಲ ಟಿಫನ್ ಆಗಿದೆ. ಸೊ ಇವಾಗ ಹೊರಡೋದೊಂದೇ ಅಷ್ಟೇ ಬಾಕಿ. ಸೊ ಇನ್ನೂ ಒಂದು ನೆನಪಾಯಿತು ಫ್ರೆಂಡ್ಸ್, ಏನಂದರೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ಗ್ರಾಸ್ ಬೆಳೆಯೋಣ ಅಂದರೆ ವೀಟ್ ಗ್ರಾಸ್, ಅದನ್ನು ಯಾವ ರೀತಿ ಹೇಗೆ ಇದು ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಮೊದಲಿಗೆ ನಾನು ಅದನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ. ಅದನ್ನು ಸೋರ್ಬಿಟ್ಟು ಇವಾಗ ಮೊಳಕೆ ಕಟ್ಟೋದಕ್ಕೆ ಹಾಕಿದ್ದೀನಿ. ಅದು ಮೊಳಕೆ ಎಷ್ಟು ಬಂದಿದೆ ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಮೊಳಕೆ ಬಂದಾದಮೇಲೆ ಹಾಕೋದ್ರಿಂದ ತುಂಬ ಫಾಸ್ಟಾಗಿ ಗ್ರೋತ್ ಆಗುತ್ತೆ. ಸೊ ಅದು ಯಾವ ರೀತಿ ಹೇಗೆ ಬಂದಿದೆ ಅಂದ್ಬಿಟ್ಟು ತೋರಿಸ್ತೀನಿ. ಆ ಫ್ಲವರ್ ಯಾವ ರೀತಿ ಮಾಡೋದು ಏನೋ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ, ಬನ್ನಿ.
ಸೊ ಫ್ರೆಂಡ್ಸ್, ನಾನು ಸೋರಿಸ್ಬಿಟ್ಟು ಈ ಥರ ಒಂದು ಇದರಲ್ಲಿ ಹಾಕಿಬಿಟ್ಟು ನಂದು ಏನು ಕಬೋರ್ಡ್ಸ್ ಇದೆ ಅದ್ರೊಳಗಡೆ ಇಟ್ಬಿಟ್ಟಿದ್ದೆ. ಅದ್ರೊಳಗಡೆ ಇಡೋದ್ರಿಂದ ಒಂದು ಹಬೆಗೆನೇ ನೀಟಾಗಿ ಎಲ್ಲ ಮೊಳಕೆ ಬರುತ್ತೆ. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ಬರ್ತಾ ಇದೆ ಮೊಳಕೆ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕದು ಬಂದಿದೆ. ಸೊ ನಾಳೆಗೆಲ್ಲ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ನಾಳೆ ಒಂದು ಇದಕ್ಕೆಲ್ಲ ಹಾಕ್ತೀನಿ. ಸ್ವಲ್ಪ ನೀಟಾಗಿ ಬಂದುಬಿಟ್ರೆ, ಇಲ್ಲೆಲ್ಲ ತುಂಬ ಬಂದಿದೆ ಅಂದ್ಕೊಳ್ತೀನಿ. ಹಾಂ, ಕೆಳಗಡೆ ಎಲ್ಲ ತುಂಬ ಬಂದಿದೆ, ಬಟ್ ಮೇಲ್ಗಡೆ ಇರೋದೆಲ್ಲ ಅಷ್ಟು ಬಂದಿಲ್ಲ. ಇದನ್ನು ನಾಳೆ ಯಾವ ರೀತಿ ಹಾಕೋದು ಪಾಟಿಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನೋಡಿ, ಇಲ್ಲೆಲ್ಲ ತುಂಬ ಬಂದಿದೆ. ಗೊತ್ತಾಗ್ತಿದೆಯಾ ಯಾವ ರೀತಿ ಬಂದಿದೆ ಅಂತ? ಸೊ ನೋಡೋಣ, ನಾಳೆ ಹಾಕ್ತೀನಲ್ವ, ನಾಳೆ ಇನ್ನೂ ನೀಟಾಗಿ ಇನ್ನೂ ಚೆನ್ನಾಗಿ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಂದಮೇಲೆ ಯಾವುದಕ್ಕೆ ಹೇಗೆ ಹಾಕೋದು, ಯಾವ ರೀತಿ ಅಲಂಕಾರ ಮಾಡೋದು, ಎಷ್ಟು ಪಾಟಿಗೆ ಹಾಕೋದು ಏನು ಅಂತ ಅಂದ್ಬಿಟ್ಟು ನಾನು ನಾಳಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಎಲ್ಲ ಫಂಕ್ಷನ್ನು ಒಟ್ಟೊಟ್ಟಿಗೆ ಇರೋದ್ರಿಂದ ಎಲ್ಲನೂ ಸಹ ಮ್ಯಾನೇಜ್ ಮಾಡಬೇಕು. ಸೊ ಇವಾಗ ಸದ್ಯಕ್ಕೆ ಏನು ಫಂಕ್ಷನ್ ಇದೆಯೋ ಅದನ್ನು ಮುಗಿಸ್ಕೊಂಡು ಬಂದಾದಮೇಲೆ ಈ ಒಂದು ಲಕ್ಷ್ಮೀ ಹಬ್ಬಕ್ಕೆ ಎಲ್ಲ ಕ್ಲೀನಿಂಗು ಮತ್ತು ಯಾವ ರೀತಿ ಇರುತ್ತೆ ನನ್ನ ಡೈಲಿ ರೊಟೀನ್, ಹಬ್ಬಕ್ಕೆಲ್ಲ ಹೇಗೆಲ್ಲ ಕ್ಲೀನ್ ಮಾಡ್ತೀವಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ನಂದೆಲ್ಲ ಟಿಫನ್ ಎಲ್ಲ ಆಗಿದೆ. ಇದನ್ನು ಸಹ ನೀವು ನೋಡಿದ್ರಿ. ಇನ್ನೊಂದು ಸ್ವಲ್ಪ ಮೊಳಕೆ ಬರೋಕ್ಕಿದೆ, ನಾಳೆ ಇದನ್ನೆಲ್ಲ ಹಾಕ್ತೀನಿ. ಇವಾಗ ಹೊರಡೋಣ ಬನ್ನಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಹೊರಡೋಣ ಇವಾಗ. ಸೊ ಫ್ರೆಂಡ್ಸ್, ಇಲ್ಲಿ ಹಸ್ಬೆಂಡ್ ಏನೇ ಬೆಳಗ್ಗೆನೇ ಏನು ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತೀನಿ ಅಂತ ನೆನ್ನೆನೇ ಮಾತು ಕೊಟ್ಟಿದ್ದರು. ಸೊ ಹಾಗೆಯೇ ಅವರು ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತಿದ್ದಾರೆ. ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಪೂಜೆ ಮಾಡಿಬಿಟ್ಟು ಇಲ್ಲಿ ಅದೇನೋ ವರ್ಕ್ ಆಗ್ತಿಲ್ಲ ಅಂತ ಅಂದರು, ಅದನ್ನು ನೋಡ್ತಾ ಇದ್ದೆ. ಸೊ ಅದು ನಾನು ಟ್ರೈ ಮಾಡಿದೆ, ನೋಡಿದ್ರೆ ಕಟ್ಟಾಯಿತು. ಅಂದರೆ ತುಂಬ ಅಗಲವಾಗಿತ್ತಲ್ವ, ಹಂಗಾಗಿ ಅದು ತುಂಬ ಅಗಲ ಇದೆ ಕಣೆ, ಕಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಚಾಕುಲೇ ಕಟ್ ಮಾಡ್ತಿದ್ರು. ಬಟ್ ನಾನು ತೋರಿಸ್ದೆ, ಕಟ್ ಮಾಡಿ ಆಗ್ತಿತ್ತು. ಬಟ್ ಅದು ಹಿಂಸೆ ಆಗುತ್ತೆ ಬೇಡ ಅಂದ್ಬಿಟ್ಟು ಇದೇ ಥರ ಕಟ್ ಮಾಡ್ತಿದ್ರು. ಸರಿ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಟೀ ಮಾಡಿಕೊಡ್ತಾಯಿದ್ದೀನಿ. ಅಂದರೆ ಅವರು ಕುಡಿತಿರೋದು ಬಿಸಿನೀರು. ಸೊ ಬೆಳಿಗ್ಗೆನೇ ಎದ್ದು ಬಿಸಿನೀರು ಕುಡಿಯೋದ್ರಿಂದ ಒಂದು ಸ್ವಲ್ಪ ಬಾಡಿಗೆ ಒಳ್ಳೆಯದು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಇಬ್ಬರೂ ನಾನು ಲೆಮನ್ ಮತ್ತು ಹನಿ ಹಾಕ್ಕೊಂಡು ವಾಮ್ ವಾಟರ್ಗೆ ಕುಡಿತೀನಿ. ಸೊ ಅವರು ಪ್ಲೈನ್ ವಾಟರ್, ಹಾಟ್ ವಾಟರ್ನ ಕುಡಿತಾರೆ. ಸೊ ಅದೆರಡು ಕುಡ್ದು ಆಗಿತ್ತು. ಅದಾಗಿದ್ದು ಒಂದು ಸ್ವಲ್ಪ ಹೊತ್ತಿಗೆ ನಾವು ಇಲ್ಲಿ ಟೀ ಇಟ್ಕೊಂಡು ಕುಡಿತಾ ಇದ್ದೀವಿ. ಸೊ ಏನೋ ಜೋಕ್ ಮಾಡಿಕೊಂಡು ಒಂದಷ್ಟು ಏನೋ ಇದು ಮಾಡ್ಕೊಂಡೆಲ್ಲ ಈರುಳ್ಳಿ ಅದೆಲ್ಲ ಕಟ್ ಮಾಡಿಕೊಂಡು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಯಾಕಂದರೆ ನನಗೆ ಮಾಡೋಕ್ಕೆ ಹೇಳಲಿಲ್ಲ ಅವರು, ಜಸ್ಟ್ ನಾನೇ ಕಟ್ ಮಾಡಿ ರೆಡಿ ಮಾಡ್ತೀನಿ ಪಲ್ಯ ಅಂತ ಹೇಳ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಹುರಿದು ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದಾರೆ. ಉಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ತಾಯಿದ್ದಾರೆ. ಇದು ದೋಸೆ ಬಂದು ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಕುಂಬಳಕಾಯಿ ಪಲ್ಯ ಸ್ವೀಟ್ ಸ್ವೀಟಾಗಿ ಒಂಥರ ಖಾರ ಖಾರವಾಗಿ ಒಂಥರ ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲ ತಿಂದ್ಕೊಂಡು ಮಕ್ಕಳು ಸ್ಕೂಲ್ಗೆ ಹೊರಟರು. ಸೊ ನಾನು ಕೂಡ ಇಲ್ಲಿ ಮಕ್ಕಳನ್ನ ಕಳಿಸ್ತಾ ಇದ್ದೀನಿ. ಅವ್ನು ನಮ್ಮ ಮೋಟದ ಒಂದೇ ಆಟ, ಬಾಲ್ಕನಿಗೆ ಬಾ ಅಮ್ಮ ಅಂದ್ಕೊಂಡು. ಸೊ ಅಲ್ಲಿಗೆ ಬಂದು ಬಾಯ್ ಮಾಡಿನೇ ಕಳಿಸ್ಬೇಕು, ಇಲ್ಲ ಅಂದರೆ ಅವನಿಗೆ ಸಮಾಧಾನನೇ ಆಗಲ್ಲ. ಪ್ರತಿ ಸಲಿನೂ ಹೋಗ್ಬೇಕಾದ್ರೆ ಅದೇ ಹೇಳ್ತಾನೆ, ಅಲ್ಲಿ ಬಾ ಅಲ್ಲಿ ಬಾ ಅಂತ. ಸೊ ಹಂಗೆ ಬಂದರು. ಅವ್ರನ್ನ ಅವ್ರ ಪಪ್ಪ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ಅವರು ಬಂದು ಮತ್ತೆ ಒಂದು ಸ್ವಲ್ಪ ಹೊತ್ತಿದ್ದು ಅವರು ಸಹ ಕೆಲ್ಸಕ್ಕೆ ಹೋದರು. ನಾನು ಎಲ್ಲ ರೆಡಿ ಆಗಿಬಿಟ್ಟು ಅತ್ತೆ ಮನೆಗೆ ಹೊರಡೋಣ ಅಂತ ಅನ್ನಲ್ವಾ, ಅಲ್ಲಿಗೆ ಹೋಗ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಫ್ಲವರ್ ಯಾವ ರೀತಿ ಮಾಡೋದು ಏನು ಅಂತ ಮುಂಚೆನೇ ನಾನು ಹೇಳಿ ಬಂದಿದ್ದೆ. ಅವ್ರು ಈ ಥರ ಒಂದು ದಿಂಡು ಹಾಕ್ತಾರೆ ನೋಡಿ ಫ್ಲವರ್ಸಲ್ಲಿ, ಈ ಥರ ಎಷ್ಟೆಷ್ಟು ಉದ್ದ ಬೇಕು ಅಂತ ಹೇಳಿದ್ದೆ. ಅಷ್ಟೆಷ್ಟು ಉದ್ದನ ಎಲ್ಲ ಈ ಥರ ಒಂದು ಫ್ಲವರ್ ಕಟ್ಟಿಂಗ್ಸ್ ಇದರಲ್ಲಿ ಅವರು ಮಾಡ್ತಾರೆ. ಸೊ ದಿಂಡು ಥರ ಹಾಕಿಬಿಟ್ಟು ಅದಕ್ಕೆ ನಾನು ಸೆಂಟರ್ಗೆ ಒಂಥರ ಹ್ಯಾಂಗಿಂಗ್ ಟೈಪಲ್ಲಿ ಬೀಡ್ಸ್ ಎಲ್ಲ ಮಾಡಿಬಿಟ್ಟು ಹಾಕಿ ಅಂತ ಹೇಳಿದ್ದೆ. ತೋರಿಸ್ತೀನಿ ನಾನು ಯಾವ ರೀತಿ ಹೇಳಿದ್ದೆ ಏನು ಅಂತ. ತುಂಬಾ ಚೆನ್ನಾಗಿರುತ್ತೆ, ಒಂಥರ ರಿಯಲ್ ಫ್ಲವರ್ ಥರನೇ ಇರುತ್ತೆ. ಇದೊಂದು ಮತ್ತು ಯೆಲ್ಲೋ ಕಲರಲ್ಲಿ, ರೆಡ್ಡು ಮತ್ತು ಯೆಲ್ಲೋ ಕಲರಲ್ಲಿ ನಾನು ಹೇಳಿದ್ದೆ ನೋಡಿ. ಯೆಲ್ಲೋ ಕಲರ್ ಆಲ್ರೆಡಿ ಮಾಡಿದ್ದಾರೆ. ಅದಕ್ಕೆ ನಾನು ಯಾವ ರೀತಿ ಇದನ್ನು ಹೇಳಿದ್ದೆ ಅಂದರೆ ಸ್ವಲ್ಪ ತುಂಡ ಮಾಡಿದರು, ಮತ್ತು ಆ ಮಣಿಗಳನ್ನೆಲ್ಲ ಮತ್ತೆ ಇನ್ನೂ ಸ್ವಲ್ಪ ಜೋಡಿಸ್ಬಿಟ್ಟು, ಅಂದರೆ ಎಂಟೆಂಟು ಮಣಿ ಹಾಕಿದರು. ಮತ್ತು ನಾನು ಅದಾದಮೇಲೆ ಯಾಕೋ ಚಿಕ್ಕದಾಯಿತು ಅಂತ ಅನ್ನಿಸ್ತು. ನಾನು ಇನ್ನೂ ಒಂದು ಅಂದರೆ ಟೋಟಲ್ ಎಲ್ಲ ಒಂದು 15 15 ಮಣಿ ಹಾಕಿದೆ. ಸೊ ಸ್ವಲ್ಪ ಲೆಂತಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ಥರ ಕಾಣಿಸುತ್ತೆ ನೋಡಿ. ಅದು ಫೈನಲ್ ಲುಕ್ ಯಾವ ರೀತಿ ಇರುತ್ತೆ ಏನು ಅಂತ ಹೇಳ್ಬಿಟ್ಟು ನಾನು ವಾಟರ್ ಬಾಟಲ್ಗೆ ಕಟ್ಬಿಟ್ಟು ತೋರಿಸ್ತೀನಿ ನೋಡಿ. ಆ ಥರ ನಾವು ದೀಪಾವಳಿ ಕಂಬಗೆ ಇದು ಮಾಡಿಕೊಂಡ್ರೆ ಆಯಿತು. ಅಲ್ಲಿ ವಾಟರ್ ಬಾಟಲ್ಗೆ ಕಟ್ಬಿಟ್ಟು ನೋಡಿದ್ವಿ ಹೆಂಗೆ ಕಾಣಿಸುತ್ತೆ ಏನು ಅಂತ. ಏನಾದರೂ ಚೆನ್ನಾಗಿತ್ತು ಅಂದರೆ ಇದು ಮಾಡೋಣ, ಇಲ್ಲಾಂದರೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡಿ ಡಿಸೈನ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲ ಫುಲ್ಲು ಫೈನಲಾಗಿ ಕಟ್ತಾ ಇದ್ದಾರೆ. ಒಂಥರ ಸಖತ್ತಾಗೇ ಇತ್ತು. ಮತ್ತು ಇದು ವಾಷಬಲ್ ಕೂಡ, ಹ್ಯಾಂಡ್ಮೇಡ್ ಆಗಿರೋದ್ರಿಂದ ಅಂತ ಏನು ರಿಸ್ಕ್ ಅನ್ಸಲ್ಲ. ಜಸ್ಟ್ ಒಂದು ಏನು ಸರ್ಪಲ್ಲಿ ಹಾಕ್ಬಿಟ್ಟು ನೆನೆಸ್ಬಿಟ್ರೆ ನೀಟಾಗಿ ಕ್ಲೀನಾಗಿ ಹೋಗ್ಬಿಡತ್ತೆ. ಮತ್ತು ನೆಕ್ಸ್ಟ್ ಇಯರ್ಗೂ ನಾವು ಯೂಸ್ ಮಾಡ್ಕೋಬೋದು, ಯೂಸ್ ಆ್ಯಂಡ್ ಥ್ರೋ ಅನ್ನೋ ಥರ ಏನಿರಲ್ಲ. ಅದರಲ್ಲೂ ಹಬ್ಬಗಳ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಹೂಗಳೆಲ್ಲ ಕಾಸ್ಟ್ಲಿ ಇರೋದ್ರಿಂದ ನಾವು ಈ ಥರ ಒಂದು ಕ್ರಾಸ್ ಇದನ್ನೆಲ್ಲ ಐಡಿಯಾ ಮಾಡಿಕೊಂಡ್ರೆ ಒಳ್ಳೇದಿರುತ್ತೆ.
ಸೊ ಅದೆಲ್ಲ ಆಯಿತು, ನೋಡ್ಕೊಂಬಂದ್ರಿ ಅಲ್ವಾ? ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಂದೊಳ್ಳೆ ಐಡಿಯಾ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನಾನು ನನ್ನ ಫ್ರೆಂಡ್ ಝುಡಿಯೋಗೆ ಬಂದ್ವಿ. ನಾವಿಲ್ಲಿ ಬಂದಾಗ ನೋಡಿದ್ವಿ. ಓಕೆ, ಅಂದರೆ ನನಗೆ ಪಲಾಜೋ ಬೇಕಿತ್ತು, ಅವಳಿಗೂ ಏನೋ ಪುಲವರು ಮತ್ತು ಏನೇನೋ ಬೇಕು ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ನೋಡೋಣ ಅಂತ ಹೋಗಿದ್ದಕ್ಕೆ ಇಲ್ಲ ಅಂಥ ಒಳ್ಳೆ ಕಲೆಕ್ಷನ್ಸ್ ಇರಲಿಲ್ಲ. ಮತ್ತು ಲಿಫ್ಟು ಬೇರೆ ಏನು ರಿಪೇರಿ ಅಂತೆ. ಸೊ ಹಾಗಾಗಿ ನಾವು ಹತ್ಕೊಂಡೇ ಹೋದ್ವಿ, ಹತ್ಕೊಂಡು ಹೋದ್ವಿ. ಅದಾದಮೇಲೆ ಒಳಗಡೆ ಹೋಗಿ ನೋಡಿದ್ವಿ. ಅಂದರೆ ನನಗೆ ಬೇಕಾಗಿದ್ದಂಥದ್ದು ಸಿಕ್ಕಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಏನು ನೈಲ್ ಪಾಲಿಶು ಮತ್ತು ಲಿಪ್ಸ್ಟಿಕ್ ಅದೆಲ್ಲನೂ ನೋಡ್ತಾಯಿದ್ವಿ. ಅವಳಿಗೇನೋ ಲಿಪ್ಸ್ಟಿಕ್ಕು ಬೇಕಿತ್ತಂತೆ. ಸರಿ ಅಂತ ಹೇಳಿಬಿಟ್ಟು ಟ್ರಯಲ್ ಮಾಡ್ತಾಯಿದ್ವಿ, ಯಾವ್ದು ಚೆನ್ನಾಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ಓಕೆ, ಅವಳಿಗೆ ಸ್ವಲ್ಪ ಲೈಟ್ ಕಲರ್ ಬೇಕಿತ್ತಂತೆ. ಸೊ ಇದನ್ನು ತಗೋ ಅಂತ ಹೇಳಿಬಿಟ್ಟು ನಾನೇ ಒಂದು ಸೆಲೆಕ್ಟ್ ಮಾಡಿ ಕೊಟ್ಟೆ. ಸೊ ಒಂಥರ ಚೆನ್ನಾಗಿತ್ತು. ಮತ್ತು ಇಲ್ಲಿ ರೆಡ್ ಕಲರು ತುಂಬಾ ಚೆನ್ನಾಗಿತ್ತು, ಒಂಥರ ಹೈಲೈಟಾಗಿ ಕಾಣಿಸ್ತಿತ್ತು ಫಿಂಗರ್ಸ್ಗೆ. ಸೊ ಇರಲಿ ಅಂತ ಹೇಳಿಬಿಟ್ಟು ನಾನು ಒಂದು ತೊಗೊಂಡೆ. ನೈಲ್ ಪಾಲಿಶು ತುಂಬಾ ಚೆನ್ನಾಗಿದೆ. 79 ರುಪೀಸ್ ಅಂದರೆ ವರ್ತ್ ಅಂತಲೇ ಹೇಳ್ಬೋದು. ಸೊ ಲಾಂಗ್ ಲಾಸ್ಟು ಬರುತ್ತೆ, ಸ್ವಲ್ಪನೂ ಇದಾಗಲ್ಲ, ಏನು ಶೇಡ್ ಆಗಲ್ಲ, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ರೆಡ್ ಕಲರು ಒಂದು ತೊಗೊಂಡೆ. ಮತ್ತು ಅವಳು ಒಂದು ರೆಡ್ ತೊಗೊಂಡ್ಲು. ಬಟ್ ನಂಬರ್ 3 ನಂದು, ಅವಳದು ನಂಬರ್ 1. ಸೊ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಇನ್ನೂ ಒಂದು ನೈಲ್ ಪಾಲಿಶ್ ಪಿಂಕ್ ಕಲರ್ದೇನೋ ನೋಡಿದ್ಲು, ಅದು ಬೇಡ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಬ್ರೌನ್ ಕಲರ್ ನೋಡಿದ್ಲು. ಇಲ್ಲ ಇಲ್ಲ, ಪಿಂಕ್ ತೊಗೊಂಡ್ವಿ, ಆ ಬ್ರೌನ್ ಕಲರ್ ಬೇಡ ಅಂತ ಅಂದ್ವಿ. ಸೊ ಟೋಟಲಲ್ಲಿ 3 ನೈಲ್ ಪಾಲಿಶ್, 2 ನೈಲ್ ಪಾಲಿಶು, ಒಂದು ಲಿಪ್ಸ್ಟಿಕ್ ಇದೆಲ್ಲ ತೊಗೊಂಡು ಪುಲವರೆಲ್ಲ ನೋಡಿದ್ವಿ. ಮತ್ತು ಚಪ್ಪಲ್ಸ್ ಎಲ್ಲನೂ ನೋಡಿದ್ವಿ. ಬಟ್ ನನಗೆ ಚಪ್ಪಲ್ಸ್ ಅದೊಂಥರ ಕಚ್ದಂಗೆ ಅನ್ನಿಸ್ತು, ಯಾಕೋ ಟೈಟ್ ಅನ್ನಿಸ್ತಿದೆ ಅಂತ ಅಂದ್ಬಿಟ್ಟು ನಾನು ಅದನ್ನು ತೊಗೊಂಡಿಲ್ಲ. ಸೊ ಲಾಸ್ಟ್ ಇಲ್ಲಿ ಟ್ರಯಲ್ ಮಾಡ್ತೀವಿ ನೋಡಿ, ಬ್ರೌನು, ಆದರೆ ಬ್ಲ್ಯಾಕ್ ಥರ ಕಾಣಿಸುತ್ತೆ ನೋಡೋದಕ್ಕೆ, ಫುಲ್ಲು ಡಾರ್ಕ್ ಬ್ರೌನ್ ಇದು. ಸೊ ಇದನ್ನು ನೋಡಿಬಿಟ್ಟು ನಾವು ತೊಗೊಳೋದಾ ಬೇಡವಾ ನೋಡು ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು ಟ್ರಯಲ್ ಮಾಡ್ತಾನೆ ಇದ್ವಿ. ಸೊ ಫೈನಲಾಗಿ ಸೆಲೆಕ್ಟ್ ಮಾಡಿದ್ದೆ ಎರಡು, ಅದರಲ್ಲಿ ರೆಡ್ ಕಲರು ಪಿಂಕ್ ಕಲರ್ ಅಂದ್ಕೊಳ್ತೀನಿ. ಅವೆರಡನ್ನೂ ತೊಗೊಂಡು ನಮಗೆ ಇದೊಂದು ಅವಳು ತೊಗೊಂಡಿದ್ದು ನೋಡಿ, ಈ ಒಂದು ನೈಲ್ ಪಾಲಿಶ್ ಅವಳು ತೊಗೊಂಡಿದ್ದು. ಇದು ನಂಬರ್ 3, ನಂದು ನಂಬರ್ 1 ಏನೋ. ಒಟ್ಟಿನಲ್ಲಿ ಇಬ್ಬರೂ ಒಂದು ಸ್ವಲ್ಪ ಲೈಟು ಡಾರ್ಕು ರೆಡ್ ತೊಗೊಂಡ್ವಿ. ಒಂಥರ ನಂದು ಶೈನಿಂಗ್ ಬರುತ್ತೆ, ಅವಳದು ಮ್ಯಾಟ್ ಫಿನಿಶಿಂಗ್ ಥರ ಸ್ವಲ್ಪ ಆ ಥರ ಒಂದು ರೆಡ್ ಇದನ್ನು ತೊಗೊಂಡು ಎಲ್ಲ. ಮತ್ತು ಕಾಂಬೋ ಆಫರ್ ಎಲ್ಲ ಇತ್ತು, ಆ ಒಂದು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಮತ್ತು ಪೌಚಸ್ಸು ಅಷ್ಟೇ ಚೆನ್ನಾಗಿತ್ತು. ಮತ್ತು ಇಲ್ಲಿ ಪ್ಯಾಂಟೀಸು ಇದು ಎಲ್ಲನೂ ಕಡಿಮೆಗೆ ಹಾಕಿದರು. ಅದಾದಮೇಲೆ ಸ್ಲಿಪ್ಪರ್ಸ್ ಅದೆಲ್ಲ ನೋಡ್ತಾ ಇದ್ವಿ. ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ನಿಸ್ತು. ಸರಿ, ನೋಡಿಕೊಂಡು ಸರ್ಚ್ ಮಾಡಿದ್ವಿ ಒಂದಷ್ಟು. ಸೊ ಎಲ್ಲನೂ ಫಸ್ಟು ನೋಡ್ಕೊಂಬರೋಣ, ಅದಾದಮೇಲೆ ಯಾವ್ದು ಬೇಕು ಏನು ಅಂತ ನೋಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕಡೆಯೂ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಅದಾದಮೇಲೆ ನಾನು ಇದೊಂದು ಸ್ಲಿಪ್ಪರ್ನ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ನನಗೆ ಅದೊಂಥರ ಹಿಂಸೆ ಅನಿಸ್ಬಿಡ್ತು. ಅದು ಅಲ್ಲದೆ ಇದು ಬಂದು ಚಪ್ಪಲ್ 500 ರುಪೀಸು. ನನಗೆ ಒಂದು ಏನೋ ಒಂಥರ ಕಾಲಿಗೆ ಕಚ್ಚಿದಂಗೆ ಆಯಿತು. ಸರಿ ಅಂತ ಹೇಳಿಬಿಟ್ಟು ನೋಡೋಣ ಲಾಸ್ಟಲ್ಲಿ ಅಂತ ಅಂದ್ಬಿಟ್ಟು ಸೈಡಿಗೆ ಇಟ್ವಿ. ಬಟ್ ಅದು ಒಂಥರ ನನಗಿಲ್ಲಿ ಕಾಲತ್ರ ಮಾರ್ಕೇ ಆಗೋಯ್ತು. ಸರಿ ಬೇಡ, ಸುಮ್ಮನೆ ಯಾಕೆ ಅಷ್ಟು ಅಮೌಂಟ್ ಕೊಟ್ಟು ತೊಗೊಂಡು ಆ ಥರ ಇದಾದರೆ ಹೇಗೆ ಅಂತ ಅಂದ್ಬಿಟ್ಟು ನಾನು ಬೇಡ ಅಂದೆ. ಅದಾದಮೇಲೆ ಅವಳಿಗೂ ಯಾವುದೋ ಒಂದು ಇಷ್ಟ ಆಯಿತು, ಅದನ್ನು ಟ್ರೈ ಮಾಡಿದ್ವಿ. ಅವಳು ಇನ್ನೂ ಕಡಿಮೆಗೆ ಸಿಗುತ್ತೆ, 9 ಬ್ಲಾಕಲ್ಲಿ ಒಂದು ಜುಡಿಯೋ ಇದೆ, ಅಲ್ಲೆಲ್ಲ ಒಳ್ಳೊಳ್ಳೆ ಆಫರ್ ಇದೆ ಮತ್ತು ಇನ್ನೂ ಕಲೆಕ್ಷನ್ಸ್ ಇದೆ, ಬೇಕಾದ್ರೆ ಅಲ್ಲಿ ಹೋಗೋಣ ಅಂತ ಅಂದ್ಲು. ಸರಿ ಆಯಿತು ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಸೊ
ವಿಕ್ಟ್ರಿ ದೊಡ್ಡದಾಗಿ ತಗೋತೀನಿ ಅಂದ್ಬಿಟ್ಟು ಬರೀ ಒಂದು 4 ನೈಟ್ ಪಾಲಿಶ್ ತಗೊಂಡು ಹೋಗ್ತಾಳೆ. ಸಾಕಷ್ಟೇ, ನಾಲ್ಕೇ ಸಾಕು, ಜಾಸ್ತಿ ಬೇಡ ಅಲ್ಲ.
ಸಾಕು ಸಾಕು, ಚೆನ್ನಾಗಿಲ್ಲ.
ಅಂತ ಒಳ್ಳೆ ಕಲೆಕ್ಷನ್ಸು ಇಲ್ಲ ತಾನೇ?
ಕಲೆಕ್ಷನ್ಸ್ ಇಲ್ಲ.
ಸೊ ಅಲ್ಲಿಂದ ನಾವು ಹೊರಟ್ಬಿಟ್ಟು ನಾವು 9 ಬ್ಲಾಕ್ ಹೋಗಬೇಕು ಅಂತ ಅಂದ್ಲು. ಸೊ ನನಗೆ ಟೈಮ್ ಆಗೋಗಿತ್ತು, ನಾನು ಬರಲ್ಲ ನೀನು ಹೋಗು ಅಂತ ಹೇಳಿದೆ. ಇನ್ನೊಬ್ಬರು ಫ್ರೆಂಡ್ ಕರ್ಕೊಂಡು ಅವಳು ಹೋಗಿದ್ದಾಳೆ. ಸೊ ಅದಾದಮೇಲೆ ನಾನು ಇಲ್ಲಿ ಫ್ರೆಂಡ್ ಗಿಫ್ಟಿಗೆ ಅಂತ ಅಂದ್ಬಿಟ್ಟು ಸ್ಯಾರಿ ನೋಡೋಣ ಅಂತ ಬಂದ್ವಿ. ಒಂದು ತೊಗೊಂಡೆ. ಸೊ ಯಾವುದು ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಅಲ್ಲಿ ಒಂದು ತೊಗೊಂಡು ನಾನು ಬಂದೆ. ಬಂದಾದಮೇಲೆ ಇಲ್ಲಿ ದೇವ್ರ ಮನೆಗೆ ನಾನು ಹಾಕಿ ತೋರಿಸೋಣ ಯಾವ ರೀತಿ ಕಾಣಿಸುತ್ತೆ ಈ ಫ್ಲವರ್ದು ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಹಾಕಿ ತೋರಿಸ್ತಿದ್ದೀನಿ. ನೋಡಿ, ಇಷ್ಟ ಆದರೆ ಕಮೆಂಟ್ ಮೂಲಕ ನಂಗೆ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನೋಡಿ ಯಾವ ರೀತಿ ಫೈನಲ್ ಲುಕ್ ಬರುತ್ತೆ, ಒಂಥರ ರಿಯಲ್ ಫ್ಲವರ್ ಹಾಕ್ದಾಗಿರತ್ತೆ. ಹಾಗಾಗಿ ನಾನು ಇದೊಂದು ಐಡಿಯಾ ಮಾಡಿ ಈ ಥರ ಒಂದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿರೋದು. ಸೊ ಎರಡೂ ಹಾಕಿದಾಗ ಏನು ಲುಕ್ ಇರುತ್ತೆ ಗೊತ್ತಾ, ಜಸ್ಟ್ ವಾವ್ ಆ ಥರ ಇದೆ. ನಾವೇನೋ ರೋಸಲ್ಲಿ ಈ ಥರ ಮಾಡಿ ಹಾಕಿದ್ದೀವಿ, ಹ್ಯಾಂಡ್ಮೇಡ್ ಅನ್ನೋ ಥರ ಕಾಣಿಸುತ್ತೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು, ವರ್ತ್ ಅಂತಲೇ ಹೇಳ್ಬೋದು. ಅವರು ಏನು ಪ್ರೈಸಿಗೆ ಸೇಲ್ ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ ಕೇಳಿಬಿಟ್ಟು. ಸೊ ನನಗೆ ಇಲ್ಲಿ ಒಂದನ್ನು ಒಂದು ಪೇರಲ್ಲ, ಒಂದು ಮಾತ್ರ 70 ರುಪೀಸ್ಗೇನೋ ಹಾಕ್ಕೊಟ್ರು. ಸೊ ಆರಾಮಾಗಿ ವರ್ತಬಲ್ ಅಂತಲೇ ಹೇಳ್ಬೋದು. ಹೊರಗಡೆ ಅಂದರೆ ದೊಡ್ಡ ದೊಡ್ಡ ಮಣಿ ಹಾಕ್ಬಿಟ್ಟು ಫ್ಲವರ್ಸ್ ಎಲ್ಲ ಅಷ್ಟು ಹಾಕಲ್ಲ, ಇದು ಒತ್ತೊತ್ತಾಗಿ ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ರು. ನನಗಂತೂ ಸಖತ್ ಇಷ್ಟ ಆಯಿತು. ಅಂದರೆ ಎರಡು ಕಲರಲ್ಲಿ ಮಾಡಿಸಿದ್ದೀನಿ, ಒಂದು ಯೆಲ್ಲೋ ಕಲರು, ಇನ್ನೂ ಒಂದು ರೆಡ್ ಕಲರಲ್ಲಿ. ಯಾವ ರೀತಿ ಇದೆ, ಹೇಗೆ ಬಂತು ಏನು ಅಂತ, ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಈಸಿ ಇದೆ. ಇದೆಲ್ಲ ಮಾರ್ಕೆಟಲ್ಲೂ ಸಿಗುತ್ತೆ ಈ ಒಂದು ಪೆಟಲ್ಸ್ ಎಲ್ಲ. ಸೊ ಟ್ರೈ ಮಾಡಿ ಹೇಗೆ ಬಂತು ಏನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ನೋಡಿ, ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದೆ ಅಲ್ಲ, ರಿಯಲ್ ಫ್ಲವರ್ ಅನ್ನೋ ಥರನೇ ಇದೆ ದೂರಕ್ಕೆ. ನನಗಂತೂ ನಿಜ ನನಗೆ ಸಡನ್ನಾಗಿ ಫ್ಲ್ಯಾಶ್ ಆಗಿದ್ದು, ಈ ಥರನೂ ಒಂದೇನೋ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ತೀನಿ. ನಿಮಗೆಲ್ಲ ಏನನ್ನಿಸ್ತು, ಏನು ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. Thank you. Thank you for watching. See in the next vlog. Bye.